ಚಿಂತಾಮಣಿ ನಗರದ ಟೊಮೆಟೊ ಮಾರ್ಕೆಟ್ ಕೆಎಂ ಸುಬ್ಬುರವರು ತಮ್ಮ ಮನೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಉಪಾಧ್ಯಕ್ಷ ಕೆ ರಾಣಿಯಮ್ಮ ಹಾಗೂ ಸುಬ್ಬೂರವರ ಸ್ನೇಹಿತರು ಪಾಲ್ಗೊಂಡು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆಗಳನ್ನು ಮಾಡಿ ಪುಷ್ಪ ನಮನ ಸಲ್ಲಿಸಿದರು. ಇನ್ನು ಸುಬ್ಬುರವರು ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಹಿರಿಯರು ಹಾಗೂ ಸ್ನೇಹಿತರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ರಾಣಿಯಮ್ಮ, ಈಶ್ವರಪ್ಪ, ರವಿ, ಸೆಲ್ವರಾಜ್, ಪಿಚ್ಚೆ ಶೇಖರ್, ಮಣಿ, ನವೀನ್, ಸಂತೋಷ್, ರಾಜೇಶ್, ವಿನೋಬ ಕಾಲೋನಿ ಸಂತೋಷ್, ಮುನಿರಾಜಣ್ಣ, ತಪ್ತೇಶ್ವರ ಕಾಲೋನಿ ಹರೀಶ್, ಶ್ರೀರಾಮನಗರ ನಂದೀಶ್, ಕೃಷ್ಣ, ಶೈಲೇಶ್, ಶಶಿ, ಅಂಬರೀಶ್, ರೋಹಿತ್, ಶೇಖರ್, ಸಂತು, ಹರ್ಷ, ವಿಕಾಸ್, ಸಂಜಯ್, ಚಿಂಟು, ಸುಬ್ಬು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್.
இருமா, இப்பே பிடிக்காது.
ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಕಾರ್ಯಕ್ರಮ ನಮ್ಮ ಸುಬ್ಬು ಮನೆ ಹತ್ರ ಎಲ್ಲ ಕಾ ಅಭಿ ಅಂಬೇಡ್ಕರ್ ಅಭಿಮಾನಿಗಳೆಲ್ಲ ಸೇರಿ ಒಗ್ಗೂಡಿ ಈ ಜಯಂತ್ಯೋತ್ಸವವನ್ನು ಆದೋರಿಯಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ಲ ಅಭಿಮಾನಿಗಳಿಗೂ, ನಮ್ಮ ಪ್ರಾಣ ಸ್ನೇಹಿತರಿಗೂ, ಪ್ರತಿಯೊಬ್ಬರಿಗೂ ಅಂಬೇಡ್ಕರ್ಗೆ ಪರವಾಗಿ ನಾವು ಜೈ ಹೋ ಹೇಳೋಣ, ಜೈ ಭೀಮ್ ಹೇಳೋಣ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್ ಅಣ್ಣ, ಜೈ ಭೀಮ್. ಜೋರ சொல்லு சொல்லு. ಜೈ ಭೀಮ್. ರಪ್ಪ.